Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಋಣ ಇದ್ದರೆ ಬೆಟ್ಟದ ತುದಿಯಲ್ಲಿ ಇದ್ದರೂ ಹಣ್ಣು ಕೂಡ ನಮ್ಮ ಪಾಲಾಗುತ್ತದೆ. ಋಣ ಇಲ್ಲದೆ ಹೋದರೆ ಅಂಗೈಯಲ್ಲಿದ್ದರೂ ಹಣ್ಣು ಕೂಡ ಜಾರಿ ಬಿದ್ದು ಬೇರೆಯವರ ಪಾಲಾಗುತ್ತದೆ. ಗೊತ್ತಾಯ್ತಾ? ಋಣ ಇದ್ದರೆ ಮಾತ್ರ ನಮಗೆ ಸಿಗತ್ತಿಲ್ಲ ಅಂದರೆ ನಾವೇನೇ ಮಾಡಿದ್ರೂ ಸಿಗಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಗುಪ್ತದಾನ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾವು ಇವಾಗ ಎಲ್ಲರೂ ದಾನ ಮಾಡ್ತಾರೆ. ಇವಾಗ ದಾನ ಮಾಡಿ ದೇವಸ್ಥಾನಕ್ಕೆ ಇಷ್ಟು ಕೊಟ್ಟೆ, ಆ ಬಡವನಿಗೆ ಇಷ್ಟು ಕೊಟ್ಟೆ, ಇವನಿಗೆ ಇಷ್ಟು ಕೊಟ್ಟೆ, ಯಾರಿಗೋ ದಾರಿನಲ್ಲಿ ಹೋಗೋನಿಗೆ ಹೋಟ್ಲಲ್ಲಿ ಕರ್ಕೊಂಡು ಹೋಗೋದು, ಒಂದು ಕೊಡಿಸೋದು, ಇದು ಮಾಡಿದೆ, ಅವ್ನಿಗೆ 10 ಪೈ 1 ರೂಪಾಯಿ ಹಾಕ್ತೆ, 100 ರೂಪಾಯಿ ಕೊಟ್ಟೆ, 1000 ರೂಪಾಯಿ ಕೊಟ್ಟೆ, ಈಗ ಊಟ ಹಾಕಿಸ್ದೆ ಅಂತ ಎಲ್ಲ ಹೇಳ್ತಾರೆ. ಹೇಗಿರಬೇಕು? ದಾನ ಮಾಡಿರುವ ವಿಷಯವನ್ನು ಅನ್ಯರಿಗೆ ಹೇಳದೆ, ಅವರು ಪ್ರಚಾರವನ್ನು ಮಾಡದೆ ಅದನ್ನು ಪರಮಾತ್ಮನಿಗೆ ಅರ್ಪಿಸುವ ದಾನವೇ ಸಂಪೂರ್ಣವಾದ ಗುಪ್ತದಾನ. ಗೊತ್ತಾಯ್ತಾ? ಅದು ಗುಪ್ತದಾನ ಅಂದರೆ ಯಾರಿಗೂ ಹೇಳಬಾರ್ದು. ದೇವ್ರಿಗೆ ಮಾತ್ರ ಹೇಳಿರ್ಬೇಕಷ್ಟೇ. ದೇವ್ರಿಗೆ ನಿನಗೆ ಸಮರ್ಪಿಸ್ತಿದ್ದೀನಪ್ಪ ಅಂತ. ವರ್ತಮಾನದಲ್ಲಿ ದಾನವೂ ಸಹ ಒಂದು ಪ್ರಚಾರವಾಗಿದೆ. ಅನೇಕರು ಒಂದು ಚಿಕ್ಕ ಪುಸ್ತಕ ಕೊಡಲಿ, ಒಂದು ಪೆನ್ಸಿಲ್ ಕೊಡಲಿ, ಒಂದು ಬಟ್ಟೆ ಕೊಡಲಿ, ಏನೇ ಕೊಟ್ಟರು ಅದನ್ನು ಒಂದು ವಾಟ್ಸಪ್ಪಲ್ಲಿ ಹಾಕೋದು, ಫೋಟೋ ತೆಗೆಯೋದು, ವಾಟ್ಸಪ್ಪಲ್ಲಿ ಹಾಕೋದು, ದೊಡ್ಡದಾಗಿ ಬರ್ಕೊಳ್ಳೋದು, ಅದನ್ನು ಮಾಡ್ತಾರೆ, ಪ್ರಚಾರ ಮಾಡ್ಕೊತಾರೆ. ಪತ್ರಿಕೆಯಲ್ಲಿ ತಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡುತ್ತಾರೆ. ಯಾವುದಾದರೂ ವಸ್ತುವನ್ನು ದಾನ ಮಾಡಿದರೆ ಅದರ ಮೇಲೆ ತಮ್ಮ ಹೆಸರನ್ನು ಬರೆಸುತ್ತಾರೆ. ಯಾವುದೇ ಕೊಡಲಿ ಅದನ್ನು ಹೆಸರು ಬರೆಸೋದು. ಈ ರೀತಿಯ ಕೆತ್ತನೆಗಳನ್ನು ನಾವು ಅನೇಕ ಕಡೆಗಳಲ್ಲಿ ನೋಡಬಹುದು. ಇಂತಹ ದಾನಗಳಿಗೆ ಹೆಸರು, ಕೀರ್ತಿ, ಸ್ಥಾನ, ಮಾನ ಎಲ್ಲವೂ ಸಿಗುತ್ತದೆ. ಆದರೆ ದಾನವು ಪುಣ್ಯ ಮಾತ್ರ ದೊರೆಯುವುದಿಲ್ಲ. ನಾವು ಪುಣ್ಯಕ್ಕೆ ತಾನೇ ಮಾಡೋದು, ಅದು ಪುಣ್ಯ ಮಾತ್ರ ದೊರೆಯೋದಿಲ್ಲ. ನಮ್ಮ ಹೆಸರು ಕೊಟ್ಟರು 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 ಅಂತ ಜನ ಅಂತ ಹೇಳ್ತಾರೆ, ಆದರೆ ಪುಣ್ಯ ಮಾತ್ರ ದೊರೆಯಲ್ಲ. ಏಕೆಂದರೆ ದಾನದ ಹಿಂದಿನ ಉದ್ದೇಶ ಮತ್ತು ಭಾವನೆಯಂತೆಯ ಫಲ ಅವರಿಗೆ ದೊರೆಯಬೇಕು. ಆದರೆ ಗುಪ್ತದಾನದ ಫಲ ಅಪಾರ. ಗುಪ್ತದಾನ ಮಾಡಿ ಅದನ್ನು ಪರಮಾತ್ಮನಿಗೆ ಸಮರ್ಪಿಸಿದಾಗ ಅದು ವಿಶೇಷ ಅನಿಸತ್ತೆ, ಇಲ್ಲಾಂದರೆ ಅದು ವಿಶೇಷ ಅನಿಸಲ್ಲ. ಗುಪ್ತದಾನ ಮಾಡಬೇಕಾಗಿದ್ದರೆ ನಾವು ಯಾರಿಗೂ ಹೇಳ್ಬಾರ್ದು. ನಾವು ಈ ಕೈ ಬಲಗೈ ಗೊತ್ತಾಗಿದ್ದು ಎಡಗೈಗೂ ಗೊತ್ತಾಗಬಾರ್ದು, ಎಡಗೈ ಗೊತ್ತಾಗಿದ್ದು ಬಲಗೈಗೂ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ ದಾನ ಮಾಡಿದ್ದು. ಆದರೆ ಈಗೇನಿಲ್ಲ, ನಾವು ಒಂದು 1 ರೂಪಾಯಿ ಕೊಟ್ಟರೆ 100 ಸರಿ ಅವನಿಗೆ ಕೊಟ್ಬಿಟ್ಟು ಒಂದು ಫೋಟೋ ಆ ಮತ್ತು ಕೊರೋನಾ ಟೈಮ್ನಲ್ಲಂತೂ ಕೆಲವರು ಅಯ್ಯೋ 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 ಆ ಪ್ರಚಾರನ ಒಂದೊಂದು ಒಂದು 2 ಕೆಜಿ ಅಕ್ಕಿ ಕೊಡೋದು, ಒಂದು ವಿಡಿಯೋ ಹಾಕೋದು, ಒಂದು ಅಕ್ಕಿ ಕೊಡೋದು, ಒಂದು ಬಟ್ಟೆ ಕೊಡೋದು, ಒಂದು ಫೋಟೋ ತೆಗೆಸ್ಕೊಳ್ಳೋದು ವಿಡಿಯೋದಲ್ಲಿ, ಏನು ನಾನು ದಾನ ಮಾಡ್ತಾಯಿದ್ದೀನಿ ಅಂತ ಹಾಕ್ಕೊಳ್ಳೋದು. ಅದು ದೊಡ್ಡದಲ್ಲ, ಅದು ಗುಪ್ತದಾನ ಅಲ್ಲ. ಅದಕ್ಕೆ ಅವರಿಗೆ ಯಾವ ಫಲನೂ ಸಿಗಲ್ಲ. ಗುಪ್ತದಾನ ಅಂದರೆ ಏನು ಮಾಡಬೇಕು ಅಂದರೆ, ನಾವು ಯಾರಿಗೂ ಹೇಳ್ಬಾರ್ದು, ದೇವರಿಗೆ ಮಾತ್ರ ಹೇಳಬೇಕು. ನಾವು ಏನೇ ಮಾಡಿದ್ರೂ ಹೇಳಬೇಕು ಅಂತ, ಅದು ಗುಪ್ತದಾನ. ಇವಾಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 5/3/2025ನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷ, ಫಾಲ್ಗುಣ ಮಾಸ, ಶುಕ್ಲ ಪಕ್ಷ, ತಿಥಿ ಷಷ್ಠಿ, ಸಾಯಂಕಾಲ 5:36, ನಕ್ಷತ್ರ ಭರಣಿ, ಬೆಳಿಗ್ಗೆ 7:10, ಮಳೆ ಪೂರ್ವಭಾದ್ರ ಒಂದನೇ ಪಾದ. ರಾಹುಕಾಲ 12:36ರಿಂದ 2 ಗಂಟೆ 5 ನಿಮಿಷ ತನಕ ಇದೆ. ಗುಳಿಕ ಕಾಲ 11:06ರಿಂದ 12 ಗಂಟೆ 36 ನಿಮಿಷ ತನಕ ಇದೆ. ಯಮಗಂಡ ಕಾಲ 8 ಗಂಟೆ 6 ನಿಮಿಷದಿಂದ 9:36 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ, ಗೊತ್ತಾಯ್ತಾ? ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.